ನಿಮಗೆ ಕೊಡುತ್ತೇನೆ. ಇದು ಮನುಷ್ಯರು ಕೊಡುವಂಥ ಶಾಂತಿ ಅಲ್ಲ, ಇದು ಯಾವುದೋ ಒಂದು ವಸ್ತುವಿನಿಂದ ಸಿಗುವಂಥ ಶಾಂತಿ ಸಮಾಧಾನ ಅಲ್ಲ, ಯಾವುದೋ ಒಂದು ಬೆಳೆ ಒಳ್ಳೆ ರೀತಿಯಲ್ಲಿ ಬೆಳೆದಾಗ ಬರುವಂಥ ಶಾಂತಿ ಸಮಾಧಾನ ಇದು ಅಲ್ಲ. ಇದು ಎಂಥ ಸಮಾಧಾನ ಅಂತೆ? ದೇವರು ಕೊಡುವಂಥ ಸಮಾಧಾನ. ಅದಕ್ಕಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಲೋಕವು ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ, ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ, ಹೆದರದಿರಲಿ, ನಾನು ನಿಮಗೆ ಶಾಂತಿಯನ್ನ ಬಿಟ್ಟು ಹೋಗುತ್ತೇನೆ, ನಾನು ನನ್ನ ಸಮಾಧಾನವನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ. ಎಂತಹ ಅಲ್ಲ ಕಲ್ಲೋಲ ಪರಿಸ್ಥಿತಿಗಳ ಮಧ್ಯದಲ್ಲಿಯೂ ಕೂಡ ನೀನು ಇರುವಾಗ ದೇವರು ನಿನಗೆ ಸಮಾಧಾನವನ್ನು ಕೊಟ್ಟರೆ ಆ ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲಿಯೂ ಕೂಡ ನೀನು ಹೆಂಗಿರ್ತೀಯ? ಧೈರ್ಯವುಳ್ಳವನಾಗಿರ್ತೀಯ, ನಂಬಿಕೆ ಉಳ್ಳವನಾಗಿರ್ತೀಯ. ಖಂಡಿತವಾಗಿ ನನ್ನ ದೇವರು ಜಯವನ್ನು ಕೊಡ್ತಾನೆ ಎನ್ನುವಂಥ ಭರವಸೆ ಉಳ್ಳವನಾಗಿ ನೀನು ಇರ್ತೀಯ. ಚಿಕ್ಕದಕ್ಕೆ ನೀನು ಸೋತು ಹೋಗೋದಿಲ್ಲ, ಚಿಕ್ಕದಕ್ಕೆ ನೀನು ಹಿಂಜಾರಿ ಹೋಗೋದಿಲ್ಲ, ಚಿಕ್ಕ ಕಾರ್ಯಕ್ಕೆ ನೀನು ಬಲಹೀನನಾಗಿ ದೇವರ ಮೇಲೆ ದೂರುಗಳನ್ನು ಹೇಳುವಂಥ ವ್ಯಕ್ತಿಯಾಗಿ ನೀನು ಬದಲಾಗೋದಿಲ್ಲ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಿರಿ, ದೇವರು ನನಗೆ ನಿನಗೆ ತನ್ನ ಸಮಾಧಾನವನ್ನು, ತನ್ನ ಶಾಂತಿಯನ್ನು, ತನ್ನ ಸುಕ್ಷೇಮವನ್ನು ದಯಪಾಲಿಸಬೇಕಂತೇಳಿ ಆತನು ಇಷ್ಟಪಟ್ಟಿದ್ದಾನೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಅದೇ ಒಂದು ಯೋಹಾನ್ ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಮೂವತ್ತ್ಮೂರನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ, ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದಿದವರಾಗಿರಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಯೇಸುವಿನಲ್ಲಿ ನಾವು ಇದ್ದು, ಯಾರಲ್ಲಿರುವಾಗ ಅಂತ ಹೇಳ್ತಾ ಇದೆ ವಾಕ್ಯ, ಕ್ರಿಸ್ತನಲ್ಲಿ, ಯೇಸು ಕ್ರಿಸ್ತನಲ್ಲಿ ನಾನು ನೀನು ಇರುವಾಗ ಆ ಒಂದು ಮನಃಶಾಂತಿಯನ್ನು ನಾವು ಹೊಂದುವುದಕ್ಕೆ ಸಾಧ್ಯವಾಗಿ ಇರುತ್ತೆ ಪ್ರಿಯರೇ. ಆ ಶಾಂತಿ, ಶಾಶ್ವತವಾದಂಥ ಶಾಂತಿ ಬೇರೆಲ್ಲಿಯೂ ಕೂಡ ಲೋಕದಲ್ಲಿ ಸಿಗೋದಕ್ಕೆ ಸಾಧ್ಯ ಇಲ್ಲ. ಮನುಷ್ಯನು ಹುಡುಕ್ತಾ ಇದ್ದಾನೆ ಇವತ್ತಿನ ದಿವಸ, ತನಗೆ ಸಂತೋಷ ಎಲ್ಲಿ ಸಿಗುತ್ತೋ, ತನಗೆ ಪ್ರೀತಿ ಎಲ್ಲಿ ಸಿಗುತ್ತೋ, ತನಗೆ ಸಮಾಧಾನ ಎಲ್ಲಿ ಸಿಗುತ್ತೋ ಅಂತೇಳಿ. ಹಲ್ಲೆಲೂಯಾ. ಆದರೆ ಎಲ್ಲಿ ಹುಡುಕಿದ್ರು ಲೋಕದಲ್ಲಿ ಎಲ್ಲಿಯೂ ಕೂಡ ಶಾಂತಿ, ಸಮಾಧಾನ, ಪ್ರೀತಿ ಇಲ್ಲವೇ ಇಲ್ಲ ಪ್ರಿಯರ. ಆ ಪ್ರೀತಿ, ಶಾಂತಿ, ಸಮಾಧಾನ ದೇವರಾತ್ಮನಿಂದ ಬಂದಿರುವಂಥದ್ದು, ದೇವರಿಂದ ಬಂದಿರುವಂಥದ್ದು. ಅದನ್ನು ದೇವರ ಮಕ್ಕಳು ಮಾತ್ರ ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಶಾಶ್ವತವಾಗಿರುವಂಥದ್ದು ಅದು. ಹಲ್ಲೆಲೂಯಾ. ಅದು ಸ್ವಲ್ಪ ಹೊತ್ತು ಇದ್ದು ಮತ್ತೆ ಪುನಃ ಹೋಗುವಂಥದ್ದಲ್ಲ, ಯಾವಾಗಲೂ ಕೂಡ ಎಟರ್ನಲ್ ಪೀಸ್ ಎಂಬುದಾಗಿ ನಾವು ಅದನ್ನ ಏನು ಮಾಡ್ತೀವಿ ರೀ, ಕರಿತೀವಿ. ಶಾಶ್ವತವಾಗಿರ್ತಕ್ಕಂಥ ಸಮಾಧಾನ. ಈ ಲೋಕದಲ್ಲಿ ಇದ್ದಾಗಲೂ ಸಮಾಧಾನ, ಈ ಲೋಕವನ್ನು ಬಿಟ್ಟು ಹೋದಾಗಲೂ ಕೂಡ ಸಮಾಧಾನ. ಯಾಕಂದ್ರೆ ನಾವು ನೋಡ್ತಾ ಇದ್ವಿ, ಯೇಸು ಹೇಳಿದ್ದಾರೆ, ಆತನನ್ನು ಯಾರು ನಂಬುತ್ತಾರೋ, ನಂಬಿ ದೀಕ್ಷಾ ಸ್ನಾನ ಮಾಡಿಸಿಕೊಂಡು ಆತನ ಮಕ್ಕಳಾಗಿ ಯಾರು ಜೀವಿಸ್ತಾರೋ, ಆತನ ಮಾರ್ಗದಲ್ಲಿ ಆಜ್ಞೆಯಲ್ಲಿ ಯಾರು ನಡೆಯುವವರಾಗಿರ್ತಾರೋ ಅವರನ್ನ ದೇವರು ಏನ್ ಮಾಡ್ತಾನಂತೆ, ತಾನು ಬರುವಂಥ ಸಮಯದಲ್ಲಿ, ಲೋಕಕ್ಕೆ ನ್ಯಾಯ ತೀರ್ಪು ಮಾಡುವಂಥ ಸಮಯದಲ್ಲಿ ತನಗಾಗಿ ತನ್ನ ಮಕ್ಕಳಾಗಿ ಜೀವಿಸಿದಂಥವ್ರನ್ನ ಆತನ ಏನ್ ಮಾಡ್ತಾನ್ರಿ, ಪುನರುತ್ಥಾನಗೊಳಿಸ್ತಾನೆ. ಏನ್ ಮಾಡ್ತಾನ್ರಿ, ಅವರನ್ನ ಎಬ್ಬಿಸ್ತಾನೆ, ಅವರಿಗೆ ಮಹಿಮೆ ಶರೀರಗಳ.